ಓ, ಮೂಜಿ ಮಾತ್ರ ಉಂಡು ಮನಸ್ಸುಡ್ದು.
ಸರಿ, ಎಂಚ ಎಂಚ ಪಂತೆರ್ ಅಂಚ ಅಂಚ ದೆತ್ತೊಂದು ಮರ ಇದ್ದಿ. ಐಟ್ ಬರೆದು ಗೊರವನ ಅನ್ಕೊಂಡು.
ಒಂಜಿ ಇದೊಂದು ಟ್ಯಾಬ್ಲೆಟ್ ಈಗ ತಗೊಳ್ಳಿ. ಮಾತ್ರೆ ಪಾಡ್ರೆ ಡಬ್ಬಿ ಬೇಕು ನೋಡಿ, ಡಬ್ಬಿ ಸಹ.
ದೇ ಅಲ್ಲಿ ಮಾತ್ರ ಮಲ್ಲ ಬುತ್ತಿದ್ದೆ ಐಟ್ ಬಾರಿ. ಡಬ್ಬಿ ಎಲ್ಲ ಅನ್ನ ಕೊಡ ಮಾತ್ರ ನಾವು ಬೇಲಿ
ಸೊ ಟ್ಯಾಬ್ಲೆಟ್ ತೊಗೊಂಡು ಒಂದು 10 ನಿಮಿಷ ಬಿಟ್ಟು ಮತ್ತೆ ಬ್ರೇಕ್ಫಾಸ್ಟ್ ಮಾಡೋದು ಅಂತೇಳಿ. ಯಾವಾಗಲೂ ಒಂದು ಸ್ವಲ್ಪ ನೋವಾಗ್ತದೆ ಎರಡು ಸೈಡು, ಟ್ಯಾಬ್ಲೆಟ್ ತೊಗೊಳೋದಷ್ಟೇ ಅಲ್ಲ, ಹಾಗಾಗಿ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಿದ್ದೇನೆ. ದೋಸೆ ಮಾಡಿದ್ದಾರೆ ಅಮ್ಮ, ಮತ್ತು ಚಟ್ನಿ ಸ್ವಲ್ಪ. ಆ್ಯಂಡ್ ನನ್ನ ಚೀನಮ್ಮ ಕಾಯ್ತಿದ್ದು ನೋಡಿ. ಚಿಮ್ಮಲಿ 10 ಮಿನಿಟ್ಸ್ ಬಿಟ್ಟು ತಿನ್ನೋದು ಅಂದ್ಕೊಂಡಿದ್ದೆ, ಹಾಫ್ ಆ್ಯನ್ ಅವರೇ ಆಯಿತು. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ 10 ಮಿನಿಟ್ಸ್ ಆದ ನಂತರ ಟ್ಯಾಬ್ಲೆಟ್ ಇದೆ. ಚಿನ್ನಮ್ಮ, ಚಿನ್ನಮ್ಮ, ಎಲ್ಲಿಷ್ಟು ಪೇನ್. ತಿನ್ನಬೇಕಾದ್ರೆ ಅದು ಕೈ ಹಿಡಿತದೆ.
ಅಲ್ಲ, ಇಪ್ಪಡ ಅವು ನೀರು ಪಸ ಪೋಪುಂಡು ಬಲ ಕುಂಟ್ರ ಬೋರ್ಚಿಂದು ಅಂಡ.
ಬ್ರೇಕ್ಫಾಸ್ಟ್ ಆಯಿತು ನಂದು. ಇದು ಇಷ್ಟು ಆಯಿಂಟ್ಮೆಂಟ್ ಸ್ಟಿಚಸ್ ರಿಮೂವ್ ಮಾಡ್ತೇವಲ್ಲ ಆವಾಗ ಹಚ್ಕೊಳ್ಳಿಕ್ಕೆ 1 2 3 4 4 ಆಯಿಂಟ್ಮೆಂಟ್ ಇದೆ. ಇದೆಲ್ಲ ಸ್ಟಿಚ್ ರಿಮೂವ್ ಆದಮೇಲೆ ಹಚ್ಕೊಳ್ಳಿಕ್ಕೆ. ಅದು ನಂದು ಬಾಕ್ಸಲ್ಲಿ ಹಾಕಿಡ್ತೇನೆ ಅಂತೇಳಿ ಇಲ್ಲಿಟ್ಟೆ. ಮತ್ತು ಮೆಡಿಸಿನ್ ಕೂಡ ಅಷ್ಟೇ ಈ ಬಾಕ್ಸಲ್ಲಿ ಹಾಕಿಟ್ಟೆ ನಾನು. ಇವಾಗ ಬ್ರೇಕ್ಫಾಸ್ಟ್ ಆದ ನಂತರದ ಮೆಡಿಸನ್ ತೊಗೋಬೇಕು. ಇದೆರಡು ಟ್ಯಾಬ್ಲೆಟ್ ಇವಾಗ ತೊಗೊಳ್ಳಿಕ್ಕೆ.
Change and love can go, but tell me why are you so cold? What did I wrong? What was the fault? Or what you say is I don't know. Feelings change and love can go, but tell me why are you so cold? What did I wrong? What was the fault?
ಇದಕ್ಕೆಲ್ಲ ಕೂದಲು ಸಿಕ್ಕಾಕೊಂಡಿದೆ ಇವಾಗ. ಇದು ನಾಳೆಲ್ಲ ನಾಳೆ ತೆಗಿಬೇಕು ಈ ಬ್ಯಾಂಡೇಜ್, ಅವಾಗಿರೋದು ನೋವು. ಸಿ ಕೂದಲು ಅಂಟ್ಕೊಂಡಿದಿಲ್ಲ. ಟ್ಯಾಬ್ಲೆಟ್ ತಗೊಂಡು 10 ನಿಮಿಷ ಆದ ನಂತರ ಮಲ್ಕೋಬೇಕು, ಒಳ್ಳೆ ನಿದ್ದೆ ಬರ್ತದೆ. ಅಷ್ಟು ಪವರ್ ಇದೆ ಟ್ಯಾಬ್ಲೆಟ್ಗೆ. ಸೊ ಮಲ್ಕೊಂಡು ಆಮೇಲೆ ಆಫ್ಟರ್ನೂನ್ ಹೇಳ್ತೇನೆ ನಾನು. ಸ್ವಲ್ಪ ಆದರೆ Vlog ಎಡಿಟ್ ಮಾಡಬೇಕು. ಇವತ್ತು ಇದನ್ನ ರಿಮೂವ್ ಮಾಡಲಿಕ್ಕೆ ಹೇಳಿದ್ದಾರೆ, ಸ್ಯಾಟರ್ಡೆ ಮಾಡಿ ಅಂತ. ಡಾಕ್ಟ್ರ್ ಹತ್ರ ಕೇಳಿ ಇವತ್ತಿಲ್ಲ ನಾಳೆ ಮಾಡಬೇಕು. ಲೈಕ್ ಅದು ಗಾಳಿ ಎಲ್ಲ ಹೋಗಬೇಕಂತೆ, ಇದು ಫುಲ್ಲು ಕ್ಲೋಸ್ ಇದೆಲ್ಲ, ಹಾಗಾಗಿ ಮಾತಾಡಲಿಕ್ಕಾಗಲ್ಲ ಜಾಸ್ತಿ, ಇಲ್ಲಿ ಇಟ್ಕೊಳ್ತದೆ. ಒಂದು ಅತ್ತೆ ನನಗೆ ನಿನ್ನೆ ತಂದು ಕೊಟ್ಟ ಫ್ರೂಟ್ಸಲ್ಲಿ ನೋಡಿ ಎಷ್ಟು ದೊಡ್ಡ ಸೀಬೆಹಣ್ಣಿದೆ. ಅದು ಹಾಳಾಗಿದೆ. ಹಾಳಾತ್ನಾ?
ಹಾಲಾತಂದ ಅಲ್ಲೆಡಪ ನೋಡಿ ಚಲೆ ಬೇಜಾರಪ್ಪನ ಅಲ್ಲ ಅಲ್ಲಿ.
ಅಲ್ಲಿ ಮೂಲ ಇತ್ತ ವೀಡಿಯೋ ತುಪ್ಜಾರ ಬೇಜಾರ ಅಂದ್ರೆ ಹಾಳಾಗಿದೆ ಅಂತ ಹೇಳ್ಬಾರ್ದಂತೆ ಅತ್ತೆ ಹತ್ರ, ಬೇಜಾರಾಗ್ತದಂತೆ ಅತ್ತೆಗೆ. ಅವ್ರು ನೋಡಿ ತರ್ತಾರ.
ಕೈ ಕೈ ಉಂಟು ಉಂಟು.
ಬರ್ತಾ ಇಲ್ಲ. ಅಪ್ಪ
ನೀನೇ ಅಬ ಬೋಡ ಬಾ.
ನೋಡು, ಸ್ವೀಟ್ ಇರ್ತದ, ಸ್ವೀಟ್ ಇದೆಯಾ ಅಂತ ನೋಡ್ತೇನೆ.
ಬೋಡ್ರ.
ಸ್ವೀಟ್ ಇದೆ ಸ್ವಲ್ಪ.
ಬರ್ವಾ.
ನಾನೊಂದು ಪೀಸ್.
ಮತ್ತೊಂದು ಬಾರ ಬಲ್ಲಿ ಉಂಟು ಬಿತ್ತು ನಾ.
ಈ ಥರ ಇದು ದಿಂಬಿಡ್ಲಿಕ್ಕೆ ಆಗಲ್ಲ, ತಾಗುತ್ತಲ್ಲ ಕಿವಿಗೆ. ಸೊ ಹಾಗೆ ಇದನ್ನ ಈ ಥರ ಮಾಡಿ ಜಸ್ಟ್ ಇಲ್ಲಿ ಇಷ್ಟು ಇಟ್ಕೊಳ್ತಿದ್ದಾನೆ ಅಷ್ಟೇ. ಆ್ಯಂಡ್ ಇಲ್ಲಿ ಕೆಳಗಡೆ ಕೆಳಗಡೆ ಮಲ್ಕೊಂಡಿದ್ದಾನೆ, ಅಲ್ಲಿ ಬೆಡ್ ಮೇಲೆ ಶೆಕೆಗೆ ಆಗಲ್ಲ ಅದಕ್ಕೆ. ಸೊ ಈಗ ಮಲ್ಕೋಬೇಕು, ಒಂಥರ ಟ್ಯಾಬ್ಲೆಟ್ ಪವರ್ ಸ್ಟಾರ್ಟ್ ಆಗಿದೆ. ಸೊ ಇನ್ನು ಮಲ್ಕೊಂಡು ಆಫ್ಟರ್ನೂನ್ ಎದ್ದೇಳ್ತೇನೆ ನಾನು. ಅಲ್ಲಿವರೆಗೂ ಬಾಯ್. ಅವಳಿಗೆ ಗಟ್ಟಿ ನಿದ್ದೆ, ಟ್ಯಾಬ್ಲೆಟ್ ತೊಗೊಂಡಿದ್ದೆಲ್ಲ, ಇವಾಗ 3 ಗಂಟೆಗೆ ಎದ್ದಿದ್ದೇನೆ. ಸೊ ಇವಾಗ ಊಟಕ್ಕೆ ಅಮ್ಮ ಎಗ್ ಮಾಡಿದ್ದಾರೆ, ಎಗ್ ಮತ್ತು ಟೊಮೆಟೊ ಗೊಜ್ಜು. ಲೈಕ್ ಎಣ್ಣೆ ಹಾಕದೆ, ಇದು ಎಣ್ಣೆ ಹಾಕಿಲ್ಲ ಇದಕ್ಕೆ, ಸ್ವಲ್ಪ ಫೋಕಸ್ ಆಗ್ತಿಲ್ಲ, ಎಣ್ಣೆ ಹಾಕಿಲ್ಲ ಇದಕ್ಕೆ ಸ್ವಲ್ಪನೂ. ಸೊ ಇವಾಗ ಊಟ ಮಾಡ್ತೇನೆ ನಾನು. 3 ಗಂಟೆ ಆಗಿದೆ, ಟ್ಯಾಬ್ಲೆಟ್ ತೊಗೊಳ್ಬೇಕಿನ್ನು. ಅಲ್ಪ ನಡುತ್ತ ರೂಮ್ಡುಂಡು
ಎಂಚಿನ?
ಅಮ್ಮ ಕೊಂತಲ್. ಊಟ ಆಯಿತು ನಂದು. ಮಾತ್ರೆ ತಗೊಂಡಾಗ ಮಲಗಿದ್ದಲ್ಲ, ಎದ್ದದ್ದು ಕರೆಕ್ಟ್ ಈಗ 3 ಗಂಟೆ ಆಯಿತು. 3 ಗಂಟೆ, 3 ಗಂಟೆಗೆ ಎಚ್ಚರ ಆಯಿತು ನನಗೆ. ಇವಾಗ ಇದಲ್ಲ, ಊಟ ಆದ ನಂತರ ಇನ್ನೊಂದು ಮಾತ್ರೆ ತಗೊಳ್ಬೇಕು. ಇದೊಂದು ಮಾತ್ರೆ ತಗೊಳ್ಲಿಕ್ಕಿದೆ ಇವಾಗ. ಒಂದು 5 ಮಿನಿಟ್ಸ್ ಆಗಲಿ ಅಂತ ವೆಯ್ಟ್ ಮಾಡ್ತೇನೆ. ಊಟ ಹಾಕಿ ಹೊರಗಡೆ ಬಂದೆ, ಸೆಕೆಯಲ್ಲಿ ಆಗಲ್ಲ. ಸೊ ನಿನ್ನೆ ಎಳ್ನೀರು ತರಿಸಿದ್ವಿ 3, ಅದರಲ್ಲಿ ಇವಾಗ ಒಂದಮ್ಮ ಓಪನ್ ಮಾಡಿದ್ದಾರೆ ನೀರು, ಮತ್ತೆ ಕುಡಿಬೇಕು ಟ್ಯಾಬ್ಲೆಟ್ ಆದ ನಂತರ. ಟ್ಯಾಬ್ಲೆಟ್ ತೊಗೊಂಡದಲ್ಲ, ಒಳ್ಳೆ ನಿದ್ದೆ ಬಂತು, ಮತ್ತು ಲೈಟಾಗಿ ತಲೆ ತಿರುಗಿದಾಗೇನೋ ಆಗ್ತಾಯಿದೆ. ಇದು ತೆಗಿಲಿಕ್ಕೆ ಹೇಳಿದ್ದಾರೆ ಇವತ್ತು, ನೋಡುವ ಇವತ್ತಿಲ್ಲ ನಾಳೆ ತೆಗೆಯುವ.
ಉಂದುದ ಮಾತ್ರ ಚೂರು ಗಟ್ಟಿ.
ಇಷ್ಟೇ ಅದರಲ್ಲಿ ನೀರಿತ್ತಿತ್ತು ಸ್ವಲ್ಪ. ಸ್ವೀಟ್ ಇದೆ.
ಎಡ್ಡೆ ಉಂಡು ಮಾತ್ರ ನೀರು. ಅನ್ನೆ ಬೋಂಡ ಪರಡ್.
ಚೀಪೆನು ಅನ್ನೆ ಮೂರನೇ ಆಸ್ಪತ್ರೆ ಹಾಕೊಂಡು ಚೀಪೆನೆ ಚಪ್ಪೆ.
ನಾನಿಲ್ಲಿ ಎಡಿಟ್ ಮಾಡ್ತಾ ಕೂತ್ಕೊಂಡಿದ್ದೇನೆ. ಅಲ್ಲಿ ನೋಡಿ ಅಣ್ಣಂದು ಕೂದಲು ಬಾಚುತ್ತಾ ಇದ್ದಾರೆ ಅಜ್ಜಿ. ಎಣ್ಣೆ ಹಾಕಿದ್ದಾನೆ ಕೂದಲಿಗೆ, ಅಜ್ಜಿ ಬಾಚ್ತಾ ಇದ್ದಾರೆ. ನಾನಲ್ಲಿ ಸೆಕೆ ಆಗ್ತದೆ ಅಂತೇಳಿ ಇಲ್ಲಿ ಹಳೆ ಮನೆಯದ್ದು ಮೆಟ್ಲಿದೆ ಅಲ್ಲ, ಅಲ್ಲಿ ಕೂತ್ಕೊಂಡು ಎಡಿಟ್ ಮಾಡ್ತಾ ಇದ್ದೇನೆ Vlog, surgery vlog. ಛೀ, ಅಜ್ಜಿಯ ಪ್ರೀತಿ ಮೊಮ್ಮಗನ ಮೇಲೆ. ಎಣ್ಣೆ ಹಾಕ್ತಾ ಇದ್ದಾರೆ, ಆಮೇಲೆ ಬಾಚುತ್ತಿದ್ದಾರೆ. ಸೊ ಮಧ್ಯಾಹ್ನ ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ನಾನು ಮಲ್ಕೊಂಡಿಲ್ಲ, ವ್ಲಾಗಲ್ಲಿ ಎಡಿಟ್ ಮಾಡ್ತಾ ಕೂತ್ಕೊಂಡಿದ್ದೆ. ಸೊ ಇವಾಗ ಇದನ್ನ ರಿಮೂವ್ ಮಾಡು ಅಂತೇಳಿ ಕೂತ್ಕೊಂಡಿದ್ದೇನೆ. ಮಿರರ್ ಎದುರಲ್ಲಿ ಇಟ್ಕೊಂಡು, ಸೀಸರ್ ಇಲ್ಲೊಂದು ಇಟ್ಕೊಂಡು ಕೂತ್ಕೊಂಡಿದ್ದೇನೆ. ಇವಾಗ ರಿಮೂವ್ ಮಾಡಬೇಕು. ಡಾಕ್ಟ್ರ್ ಹೇಳಿದ್ದಾರೆ ರಿಮೂವ್ ಮಾಡಿ, ಸ್ವಲ್ಪ ಗಾಳಿ ಎಲ್ಲ ಹೋಗುತ್ತಲ್ಲ, ಸೊ ಹಾಗಾಗಿ ಇವತ್ತು ರಿಮೂವ್ ಮಾಡ್ತಿದ್ದೇನೆ. ಇದಕ್ಕೆ ಕೂದಲೆಲ್ಲ ಸಿಕ್ಕಾಕೊಂಡಿದೆ, ಇನ್ನು ನೋಡಬೇಕು ಎಷ್ಟು ಪೇನ್ ಆಗುತ್ತೆ ಅಂತ.
With a broken heart, tell me if I deserve this feeling. I thought that you knew that we had something special till you end up all this way. Please tell me why you left me bleeding. With a broken heart, tell me why I deserve this feeling. I thought that you loved me, I thought that you need me till you end up all this way.
Remove ಮಾಡಿದೆ, ನೋಡ್ಬೋದು. ಅದು ಸ್ವಲ್ಪ ಹಾಗೆ ಬಿಟ್ಟಿದ್ದಾರೆ because ಕಿವಿದು ಶೇಪ್ ಹೋಗುತ್ತೆ ಅಂತೇಳಿ. ಸೊ ಇವಾಗ ಸ್ವೆಲ್ಲಿಂಗ್ ಕೂಡ ಇದೆ ಅಲ್ವಾ, ಹಾಗಾಗಿ ಊದ್ಕೊಂಡಾಗಿದೆ. ಇನ್ನು ಸ್ಟಿಚಸ್ ಎಲ್ಲ ರಿಮೂವ್ ಮಾಡಿದಾಗ ನೋಡಬೇಕು ಹೇಗೆ ಆಗ್ತದೆ ಅಂತ. ಅದು ಇನ್ನು ಮೆಡಿಸನಲ್ಲಿ ಕಡಿಮೆ ಆಗ್ತದೆ ಅಂತ ಹೇಳಿದ್ದಾರೆ. ಸೊ ಯಾವ ಬ್ಲಡ್ ಬರ್ತಾ ಇದೆ ಅಲ್ಲಿ, ಬೆವರಿಯಿತು ವಾ, ಸಾಕಾಗೋಯಿತು ತೆಗಿಬೇಕಾದ್ರೆ. ಅದರಲ್ಲಿ ಕೂದಲು ಅಂಟ್ಕೊಂಡಿರೋದು ನೋಡಿ ಎಷ್ಟು ಅಂಟ್ಕೊಂಡಿದೆ.
ಸೊ ತೆಗೆದು ನಾನು ಡಾಕ್ಟ್ರಿಗೆ ಪಿಕ್ ಕಳಿಸಿದೆ. ಆ್ಯಕ್ಚುಲಿ ಇವಾಗ ಸ್ವೆಲ್ಲಿಂಗ್ ಇದೆ ಅಲ್ವಾ, ಸೊ ಹಾಗಾಗಿ ಇನ್ನೂ ದಪ್ಪ ಕಾಣಿಸ್ತಿದೆ. ಅವರು ಡೀಪಾಗಿ ತೆಗ್ದಿಲ್ಲ ಇನ್ನೂ, because ಅದು ಡೀಪಾಗಿ ತೆಗೆದ್ರೆ ಕಿವಿದು ಶೇಪ್ ಹೋಗುತ್ತೆ ಅಂತೇಳಿ. ಸೊ ಇನ್ನು ಕ್ಲಿಪ್ ಆಮೇಲೆ ಜೆಲ್ ಕ್ರೀಮು ಅದೆಲ್ಲ ಹಚ್ಚಿದ ಮೇಲೆ ಮೇ ಬಿ ಕರೆಕ್ಟ್ ಆಗುತ್ತೆ. ಇಂಜೆಕ್ಷನ್ ಇದೆ ಎವ್ರಿ ಮಂತ್. ಸೊ 15ಗೆ ಸ್ಟಿಚ್ ರಿಮೂವ್ ಇದೆ. ಇವತ್ತು ತಲೆ ಸ್ನಾನ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಇನ್ನೊಂದು ಸರಿ ಕೇಳುವ ಅಂತೇಳಿ ಡಾಕ್ಟ್ರಿಗೆ ಮೆಸೇಜ್ ಹಾಕಿದ್ದೇನೆ. ನೋಡಲಿಕ್ಕೆ ಒಂಥರ ಆಗ್ತದೆ ನನಗೆ. ಮಾಡಿದ ಮೇಲೆ ಟೆರೆಸ್ ಮೇಲೆ ಬಂದೆ ನಾನು, ಸ್ವಲ್ಪ ಗಾಳಿ ಚೆನ್ನಾಗಿ ಬರುತ್ತಲ್ಲ, ಸೊ ಹಾಗಾಗಿ. ಆ್ಯಂಡ್ ಇವಾಗ ತಲೆ ಸ್ನಾನ ಮಾಡಬೇಕು. ಲಾಸ್ಟ್ ಟೈಮ್ ಇಲ್ಲಿ ಹೋಗಬೇಕಾದ್ರೆ ಮಾಡಿ ಹೋಗಿದ್ದೆ, ಅದ ನಂತರ ಮಾಡಲಿಲ್ಲ ತಲೆ ಸ್ನಾನ. ಸೊ ಇವಾಗ ಮಾಡ್ಬೋದು ಅಂತ ಹೇಳಿದ್ದಾರೆ. ಫಸ್ಟು ನಾರ್ಮಲ್ ವಾಟರಲ್ಲಿ ತಲೆ ವಾಶ್ ಮಾಡಿ ಆಮೇಲೆ ಶ್ಯಾಂಪು ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ, ಬಟ್ ಕೇರ್ಫುಲ್ಲಾಗಿ. ಸೊ ಯಾ, ಕಡಿಮೆ ಆಗೋ ತನಕ ಹೀಗೆ ಏನೂ ಮಾಡೋಕ್ಕಾಗಲ್ಲ, ಕಡಿಮೆ ಆಗಬೇಕಲ್ಲ. ನಾನು ಕೇರ್ಫುಲ್ಲಾಗಿ ತಲೆಗೆ ಸ್ನಾನ ಮಾಡಿದೆ, ನೀರು ಬೀಳದೆ ಇರೋ ಥರ. ಸೊ ಸ್ಟಿಚ್ ಲೈಕ್ ಇವಾಗ ಸ್ವೆಲ್ಲಿಂಗ್ ಇದೆ ಅಲ್ವ, ಸೊ ಹಾಗಾಗಿ ಊದ್ಕೊಂಡಿದೆ ಅದು ಎರಡು. ಆ್ಯಂಡ್ ತುಂಬ ಡೀಪಾಗಿ ಅವರು ತೆಗಿಲಿಲ್ಲ, because ಅದರ ಶೇಪ್ ಹೋಗುತ್ತಲ್ಲ ಕಿವಿದು, ಸೊ ಹಾಗಾಗಿ. ಆ್ಯಂಡ್ ಇವಾಗ ಸ್ವೆಲ್ಲಿಂಗ್ ಇರೋದ್ರಿಂದ ಇನ್ನೂ ದಪ್ಪನೇ ಕಾಣಿಸ್ತಿದೆ. ಸ್ಟಿಚ್ ತೆಗೆದಾದ ನಂತರ ನೆಕ್ಸ್ಟ್ ಏನು ಪ್ರೊಸೀಜರ್ ಇದೆ ಆದ್ದರಿಂದ ಏನು ಕರೆಕ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದೇ 6 ಮಂತ್ ಕಂಟಿನ್ಯೂಸ್ ಮಾಡಬೇಕು, 6 or 9 month. And ಇವಾಗ ಫ್ರೆಶ್ ಅಪ್ ಆಗಿ ಬಂದೆ, 7:30 ಆಯಿತು. ಸೊ ಇನ್ನು ಇವಾಗ ಊಟಕ್ಕಿಂತ ಮುಂಚೆ ಒಂದು ಟ್ಯಾಬ್ಲೆಟ್ ಇದೆ, ಆ್ಯಂಡ್ ಊಟ ಆದ ನಂತರ 2 ಟ್ಯಾಬ್ಲೆಟ್ ಇದೆ. ಸೊ ಅದನ್ನ ತೊಗೊಂಡು ಇನ್ನು ಮಲ್ಕೊಳ್ಳೋದು. 8 ಗಂಟೆಗಿಂತ ಮುಂಚೆ ಎಲ್ಲ ಆದಷ್ಟು ಟ್ಯಾಬ್ಲೆಟ್ ಎಲ್ಲ ತೊಗೊಳ್ಳಿ ಅಂತ ಹೇಳಿದ್ದಾರೆ. ಸೊ ಯಾ, ಎಷ್ಟು ಕೇರ್ಫುಲ್ಲಾಗಿ ಮಾಡಿದೆ ಅಂದರೆ ಅಪ್ಪ ಬೆವರ್ತಿದೆ ನನಗೆ. ಸೊ ಅಷ್ಟೇ, ಇದೊಂದು ಸಿಂಪಲ್ ರೊಟೀನ್. ಇವಾಗಲೂ ಲೈಟಾಗಿ ನೋವಾಗ್ತಿದೆ, ಬಟ್ ತೋರಿಸ್ಕೋಬಾರ್ದಲ್ವ. ಸೊ ಯಾ, ಇಷ್ಟೇ ಈ Vlog. ಆ್ಯಂಡ್ ಇದೊಂದು ಸಿಂಪಲ್ Vlog ಅಷ್ಟೇ. ಇವಾಗ ಟ್ಯಾಬ್ಲೆಟ್ ತೊಗೋಬೇಕು, ಸ್ಟಾರ್ಟ್ ಆಗ್ತಿದೆ ನೋವು ನನಗೆ. So okay, bye.